ಮುಂದಿನ ಗೀತೆ.
ಸಂಕಲ್ಪದೊಂದಿಗೆ ಮೈಸೂರಿನಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಪ್ರಾರಂಭ ಆಗಿ ಹನ್ನೆರಡು ತಿಂಗಳಲ್ಲಿ ನನಗಂತೂ ಅನ್ನಿಸ್ತಾ ಇದೆ, ಈಗಾಗಲೇ ಏನು ಚಲನಚಿತ್ರ ಗೀತೆಗಳು, ಬೇರೆ ನಾಟಕಗಳು ಎಲ್ಲ ಆಡ್ತಾ ಇದ್ದಾರೆ, ಅದೇ ರೀತಿ ಸುಗಮ ಸಂಗೀತ ಪರಿಷತ್ತಿನ ಕಾರ್ಯಕ್ರಮಗಳು ಕೂಡ ಮೈಸೂರಿನ ಒಂದು ಮುಖ್ಯವಾಹಿನಿಗೆ ಬಂದು ಕೂತಿದೆ. ಈಗಾಗಲೇ ಮಾಡಿದಂಥ ಕಾರ್ಯಕ್ರಮಗಳಲ್ಲಿ ಸೇರ್ತಿರಂತ ಅನಿಸುತ್ತೆ.
ನೋಡಿದ್ರೆ ಸಂಗೀತ ನೋಡಿದ್ರೆ ಜನಗಳು
ನಮ್ಮ ಉದ್ದೇಶ ಗಾಯಕರನ್ನ ಹೆಚ್ಚು ಹೆಚ್ಚು ಜನರ ಗಾಯಕರನ್ನ ಸೃಷ್ಟಿ ಮಾಡಬೇಕು. ಅದು ನಿರಂತರವಾಗಿ ನಡೀತಾ ಇದೆ. ಈಗಾಗಲೇ
ನಾವು ಗಾಯನವನ್ನು ಇನ್ನೂ ತುಂಬ ತುಂಬ ತುಂಬ.
ಹೆಚ್ಚು ಜನ ಗಾಯಕರನ್ನ ನಾವು ಸಿದ್ಧ ಪಡಿಸ್ ಅಂದರೆ ಅವ್ರಿಗೆ ಒಂದು ವೇದಿಕೆಯನ್ನು ಒದಗಿಸ್ಕೊಟ್ಟಿದ್ದೀವಿ. ಹಾಗೆ ಶಿಬಿರದ ಮುಖಾಂತರ ಹಲವಾರು ಜನರಿಗೆ ಒಂದು ಗೀತೆಗಳನ್ನ ಕಲೀಲಿಕ್ಕೆ ನಾವು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಹಾಗೆ ಕವಿಯೊಂದಿಗೆ ಕವಿತೆ ಕೇಳಿ ಅಂತ ಹೇಳಿ ಕವಿಗಳಿಗೂ ಕೂಡ ಪ್ರೋತ್ಸಾಹ ನೀಡುವಂಥ ಕೆಲಸ, ಯುವ ಜನತೆಗೆ ಸ್ಪರ್ಧೆಗಳನ್ನು ಮಾಡೋದ್ರ ಮುಖಾಂತರ ಅವರಲ್ಲೂ ಕೂಡ ಈ ಒಂದು ಸುಗಮ ಸಂಗೀತದ ಒಂದು ಗಾಳಿಯನ್ನು ಅವ್ರಿಗೂ ಕೂಡ ಬೀಸಿದ್ದೀವಿ. ಇದೆಲ್ಲದರ ನಡುವೆ ನಿರಂತರವಾಗಿ ಚಲನಚಿತ್ರ ಗೀತೆಗಳನ್ನ ಹಾಡ್ತಿದ್ದವರು ಕೂಡ ಸುಗಮ ಸಂಗೀತ ಗೀತೆಗಳನ್ನ ಹಾಡಲಿಕ್ಕೆ ಅನುವಾಗುವಂತೆ ಅವ್ರ ಜೊತೆ ಕೈ ಜೋಡಿಸಿ ಪ್ರತಿ ತಿಂಗಳು ಕೂಡ ಮೈಸೂರಲ್ಲಿರುವಂಥ ಎಲ್ಲ ಆರ್ಕೆಸ್ಟ್ರಾ ಟೀಮ್ಗಳ ಜೊತೆ ನಾವು ಕೂಡ ಕೈ ಜೋಡಿಸಿ ಅವರು ನಾವು ಸೇರಿಕೊಂಡು ಪ್ರತಿ ತಿಂಗಳು ಒಂದು ಎರಡು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸುಗಮ ಸಂಗೀತ ನಿಮ್ಮ ಮಧ್ಯೆ ಇಳಿಬೇಕು ಅಂತ ಅದೇ ಒಂದು ಭಾವನೆ ನಮಗೆ. ಇಂಥ ಒಂದು ನಿಟ್ಟಿನಲ್ಲಿ ನಾವು ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಹತ್ತರಿಂದ ಹದಿನೈದರಿಂದ ಇಪ್ಪತ್ತು ಜನ ಗಾಯಕರಿಗೆ ಅವಕಾಶ ಕೊಟ್ಟು ವೇದಿಕೆಯನ್ನು ಒದಗಿಸ್ಕೊಡ್ತಾ ಇರ್ತೀವಿ. ಆದರೂ ಕೂಡ ನನ್ನಲ್ಲಿ ಒಂದು ಆಸೆ ಇತ್ತು, ಮೈಸೂರಿನ ಖ್ಯಾತ ಗಾಯಕರು ಖ್ಯಾತ ಗಾಯಕರನ್ನು ಒಳಗೊಂಡಂತೆ ಒಂದು ಕಾರ್ಯಕ್ರಮ, ಶುದ್ಧವಾದ ಕಾರ್ಯಕ್ರಮ ಮಾಡಬೇಕು.
ಸತ್ಯದೆಡೆಗೆ, ಕತ್ತಲಿಂದ ಬೆಳಕಿನೆಡೆಗೆ, ಸಾವಿನಿಂ ಶಾಶ್ವತದೆಡೆಗೆ.
ನಾಗರಾಜ್ ಬೈರಿ ಸರ್ ಅವರು ಮಾತಾಡಿದ ಹಾಗೆ I P R S ಸಂಸ್ಥೆಗೆ ಸಂಬಂಧಪಟ್ಟಂತಷ್ಟೇ ಒಂದು ಮಾತಾಡಿ ನನ್ನ ಮಾತಿಗೆ ವಿರಾಮವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದು ಖಾಸಗಿ ಆದಂತಹ ಒಂದು ಸಂಸ್ಥೆ, ಅದು ಸರ್ಕಾರಿ ಸಂಸ್ಥೆ ಅಲ್ಲ. ಅವರು ಏನು ಕಾಪಿರೈಟ್ ಆಧಾರದ ಮೇಲ್ಗಡೆ ತಮ್ಮ ಸಂಸ್ಥೆಯ ಒಳಗಡೆ ನೋಂದಣಿ ಮಾಡಿಕೊಂಡಿರುವಂಥ ಹಲವು ಲಿರಿಸಿಸ್ಟ್ಗಳು, ಅಂದರೆ ಗೀತರಚನಾಕಾರರು, ನಮ್ಮ ಗೀತೆಗಳನ್ನು ಬಳಸಬೇಡಿ ಅನ್ನುವ ರೀತಿಯಲ್ಲಿ ನಮಗೆ ಹಕ್ಕು ಸ್ವಾಮ್ಯತೆ ಕೊಟ್ಟಿರ್ತಾರೆ. ಅಂಥದ್ದನ್ನು ನಮ್ಮ ಅನುಮತಿ ಇಲ್ಲದಲೇ ಯಾರು ಹಾಡಬಾರ್ದು ಅನ್ನುವ ರೀತಿಯಲ್ಲಿ ಅವರ ಒಂದು ಮ ಒಂದು ಲಿಖಿತವಾದಂತಹ ಒಂದು ತಿಳುವಳಿಕೆ ಪತ್ರವನ್ನು ಕೊಟ್ಟಿದ್ದರು. ವಾಸ್ತವದಲ್ಲಿ ಆ ಪತ್ರ ಮೊದಲನೇದಾಗಿ ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿತ್ತು. ಕನ್ನಡದ ಒಳಗಡೆ ಇರುವಂತಹ ಕೇಂದ್ರ ಕಚೇರಿಯನ್ನು ಹೊಂದಿದ್ದೀರಿ, ನೀವು ಇಂಗ್ಲೀಷ್ನಲ್ಲಿ ಪತ್ರ ಕೊಟ್ಟಿರೋದಕ್ಕೆ ಅದಕ್ಕೆ ಸಮಜಾಯಿಷಿ ಕೊಡಿ ಅನ್ನೋದು ಮೊದಲನೇ ನೋಟಿಸ್ ಇದೆ ನಂದು. ನಿಮ್ಮ ಮೇಲೆ ಯಾಕೆ ಅದರ ಮೇಲೆ ಕ್ರಮ ತೆಗೆದುಕೊಳ್ಬಾರದು ಅಂತ ನಾನು ಮೊದಲನೇ ಪತ್ರವನ್ನು ನೋಟಿಸನ್ನು ಕೊಟ್ಟಿದ್ದೇನೆ. ನಿಮ್ಮ ಅಹವಾಲೇನಿದ್ರು ಅದನ್ನು ಕನ್ನಡದಲ್ಲಿ ತಿಳಿಸಿ ಅಂತ ಹೇಳಿದ್ದೇನೆ. ಮೊದಲನೇದಾಗಿ ಪತ್ರದಲ್ಲಿ ಕೊಟ್ಟಿದ್ದೀರಿ, ಆ ಅಹವಾಲೇನಿದೆ ಅದರ ದಾಖಲೆ ಸಮೇತ ನೀವು ಈ ಕಚೇರಿಗೆ ಹಾಜರಾಗಿ ನೀವು ಮನವಿಯನ್ನು ಸಲ್ಲಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಎಲ್ಲ ಸುಗಮ ಸಂಗೀತ ಕಲಾವಿದರು ಮತ್ತು ಸಂಬಂಧಪಟ್ಟ ಎಲ್ಲರನ್ನೂ ಒಳಗೊಂಡು ರಂಗಮಂದಿರಗಳು ಯಾವ್ಯಾವೆಲ್ಲ ಇದೆಯೋ ಮೈಸೂರಿನ ವ್ಯಾಪ್ತಿಯಲ್ಲಿ ಎಲ್ಲರನ್ನ ಒಳಗೊಂಡು ಒಂದು ಸಭೆ ಮಾಡಿ ಅದಕ್ಕೊಂದು ತಾರ್ಕಿಕವಾದಂತಹ ಒಂದು ಉತ್ತರವನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ಬೋದು ಅಂತ ನಾನು ತಿಳಿಸಿ ಒಂದು ನೋಟಿಸನ್ನು ಈಗ ಕೊಟ್ಟಿದ್ದೇನೆ. ಅವರಿಗೆ ಕಾರ್ಯಕ್ರಮಗಳನ್ನು ಸಂಘಟನೆ ರಾತ್ರಿ ಮಲಗದಾಗಲೂ ಅದೇ ಯೋಚನೆ ಮಾಡ್ತಿರ್ತಾರೆ ನಾವು ಬಹುಶಃ. ನಾಳೆ ಬೆಳಗ್ಗೆ ಇನ್ಯಾವುದು ಈ ಕಾರ್ಯಕ್ರಮ ಮುಗೀತು ತಕ್ಷಣಕ್ಕೆ ಇನ್ಯಾವುದು ಎಲ್ಲಿ ಅಂತ ಒಂದು ರೀತಿಯಲ್ಲಿ ನಿರಂತರವಾಗಿ ನಾನು ಹಾಗೆ ಗಮನಿಸ್ತಾ ಇದ್ದೇನೆ. ಪತ್ರಿಕೆಗಳಲ್ಲಿ ನಿರಂತರವಾಗಿ ಒಂದಲ್ಲ ಒಂದು ಕಾರ್ಯಕ್ರಮಗಳ ಜೊತೆಯಲ್ಲಿ ಅವರು ಯಾವತ್ತೂ ಚಾಲ್ತಿಯಲ್ಲೇ ಇದ್ದಾರೆ. ಹಾಗಾಗಿ ನಾನು ಅವರನ್ನು ಪ್ರಾರಂಭದಲ್ಲಿ ಬಂದ ಯಾವುದೋ ಒಂದೋ ಎರಡೋ ಕಾರ್ಯಕ್ರಮಗಳಲ್ಲಿ ಗಮನಿಸಿ ಹೇಳ್ತಾ ಇರೋದಲ್ಲ, ನಿಜವಾಗಿ ಒಂದು ರೀತಿಯಲ್ಲಿ ದಣಿವರಿಯದ ಸಂಘಟಕ. ಆ ದಣಿವರಿಯದ ಸಂಘಟಕನನ್ನ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿಗೆ ನಾಯಕರಾಗಿ ತಂದುಕೊಂಡ ಎಲ್ಲರೂ ಕೂಡ ನಿಜವಾಗ್ಲೂ ಭಾಗ್ಯವಂತರು. ಆ ಮೂಲಕ ಒಂದು ಸುಗಮ ಸಂಗೀತ ಪರಿಷತ್ತಿಗೆ ಒಂದು ದೊಡ್ಡ ಶಕ್ತಿ ಬಂದಿದೆ. ಇನ್ನೂ ಕೂಡ ಆ ಶಕ್ತಿ ಹಾಗೆ ಇರಲಿ. ನಿಮ್ಮ ನಿಮ್ಮಿಂದ ಇನ್ನೂ ಇಂತಹ ಹಲವು ಕಾರ್ಯಕ್ರಮಗಳು ಸಂಘಟನೆಗೊಂಡು ನಡೀತಾ ಹೋಗಲಿ. ಹಾಗೆ.
ವ್ಯಕ್ತಿಯಲ್ಲ, ಅಧಿಕಾರಿಗಳ ಅವರೊಂದು ಶಕ್ತಿ ಅಂತ ಈಗಾಗಲೇ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರು ಮಾಡಿದಂಥ ಕೆಲಸಕ್ಕೆ ನಾವು ಧನ್ಯವಾದಗಳನ್ನ ಅರ್ಪಿಸೋಣ.
ಗಣ್ಯರೆಲ್ಲರಿಗೂ ನಮಸ್ಕಾರಗಳು ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಕಲಾಸಕ್ತರೆಲ್ಲರಿಗೂ ನಮಸ್ಕಾರಗಳು. ವಿವಿ ಕ್ರಿಯೇಷನ್ಸ್ ಎರಡು ಸಾವಿರದ ಹದಿಮೂರರಲ್ಲಿ ಸಂಗೀತಕ್ಕಾಗಿಯೇ ನಿರ್ಮಾಣವಾದ ಸಂಸ್ಥೆ. ಈ ಸಂಸ್ಥೆ ಜಯ ಶಿವಶಂಕರಿ ಶ್ರೀ ಚಾಮುಂಡೇಶ್ವರಿ.
ಸುಗಮ ಸಂಗೀತ ಪರಿಷತ್ತಿನ ಮೈಸೂರು ಜಿಲ್ಲಾ ಘಟಕಕ್ಕೆ ಹೊಸ ಬೆಳಕಾಗಿ ಬಂದಂಥವರು ನಾಗರಾಜ್ ಹೆಬ್ಬೇರಿಯವರು. ಕಳೆದ ಆರು ಏಳು ತಿಂಗಳಲ್ಲಿ ಈಗಾಗಲೇ ದಣಿವರಿದ ಸಂಘಟಕ ಅಂತ ಹೇಳಿದರು. ಬಹುಶಃ ಇನ್ನು ಮುಂದೆ ಬೇರೆ ಬೇರೆ ಬಿರುದುಗಳು ಬರುವಂಥ ಎಲ್ಲ ಸಂಭವಗಳಿದ್ದಾವೆ. ಮುಂದೆ ಮೇನಲ್ಲಿ ಒಂದು ರಾಜ್ಯ ಮಟ್ಟದ ಸುಗಮ ಸಂಗೀತ ಸಮ್ಮೇಳನವನ್ನು ಕೂಡ ನಡೆಸುವಂಥ ಒಂದು ದೊಡ್ಡ ಹೇಳಬೇಕು. ಬಹುಶಃ ಕನ್ನಡದಲ್ಲಿ ಒಂದು ಹೆಗ್ಗಳಿಕೆ ಇದೆ ಶ್ರೀ ಅಶ್ವತ್ಥರವರಿಗೆ. ಕನ್ನಡ ನಾಟಕ ಅಥವಾ ರಂಗಭೂಮಿಯಲ್ಲಿ, ಕನ್ನಡ ಚಲನಚಿತ್ರ ಕ್ಷೇತ್ರದಲ್ಲಿ, ಕನ್ನಡ ಸುಗಮ ಸಂಗೀತ ಕ್ಷೇತ್ರದಲ್ಲಿ, ಈ ಮೂರು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ಸೈ ಅನ್ಸ್ಕೊಂಡಂತ ಏಕೈಕ ಸಂಗೀತ ನಿರ್ದೇಶಕರು ಶ್ರೀ ಅಶ್ವತ್ಥರವರು. ಬಹುಶಃ ಇದನ್ನ ಈ ದಾಖಲೆಯನ್ನು ಮುರಿಲಿಕ್ಕೆ ಯಾರ ಕೈಲಿ ಸಾಧ್ಯ ಆಗೋದಿಲ್ಲ. ನಾಟಕಗಳಲ್ಲಿ ವಿಶೇಷವಾಗಿ ಆ, ಗಿರೀಶ್ ಕಾರ್ನಾಡ್ ಅವರ ಹಯವದನ ಇರ್ಬೋದು, ನಾಗಮಂಡಲ ಇರ್ಬೋದು, ಅಥವಾ ಮಾಸ್ತಿ ಅವರ ಕಾಕನಕೋಟೆ ಅಂತ ಆ ನಾಟಕಗಳಲ್ಲಿ ಒಂದು ನಾಟಕಕ್ಕೂ ಒಂದು ಸಂಗೀತದ ಮೂಲಕ ಜೀವ ತುಂಬುವಂಥ, ಜನಸಾಮಾನ್ಯರಿಗೆ ತಲುಪುವಂಥ ಪ್ರಯತ್ನವನ್ನು ಮಾಡಿದರು. ವಿಶೇಷವಾಗಿ ಚಲನಚಿತ್ರ ಕ್ಷೇತ್ರದಲ್ಲಿ ನಮ್ಮೂರ ಮಂದಾರ ಹೂವೆ ಎಷ್ಟು ಇವತ್ತು ಕೂಡ ನಾವು ಆ ಹಾಡನ್ನು ಕೇಳಿದರೆ ಎಷ್ಟು ಇಂಪು, ಎಷ್ಟು ಕಂಪಾಗಿದೆ ಒಂದು ರೀತಿಯ ಸಂಗೀತ ನಿರ್ದೇಶನ ಇರ್ಬೋದು. ದೊಡ್ಡರಂಗೇಗೌಡ ಸಾಹಿತ್ಯವನ್ನು ಸಂಗೀತ ನಿರ್ದೇಶನ ಮಾಡಿದಂಥವ್ರು ಅಶ್ವಥ್ ವೈದಿ, ಆ ಜೋಡಿ. ಬಹುಶಃ ಅದಕ್ಕೆ ಮೊದಲನೇ ಬಾರಿಗೆ ಅವರು ಕರ್ನಾಟಕ ಕನ್ನಡ ಚಲನಚಿತ್ರ ಗೀತೆಗೆ ಶ್ರೇಷ್ಠ ಚಲನಚಿತ್ರ ಗೀತೆಗೆ ಸಾಹಿತ್ಯ ಸಂಗೀತ ಒದಗಿಸಿದಂಥ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಆ ಜಗತ್ತಿನಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಹೇಳ್ಬೋದು. ಭಾವಗೀತೆಯ ಕಾರ್ಯಕ್ರಮಕ್ಕೆ ಕನ್ನಡವೇ ಸತ್ಯ ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನರಿದ್ದಂಥ ಬಹಳ ದೊಡ್ಡ ಕಾರ್ಯಕ್ರಮ ಶ್ರೀ ಅಶ್ವತ್ಥರವರ ನೇತೃತ್ವದಲ್ಲಿ ನಡೆದಂಥದ್ದು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಆ ಒಂದು ಅವರ ಒಂದು ತುತ್ತ ತುದಿಯಲ್ಲಿದ್ದಂಥ ಸಂದರ್ಭದಲ್ಲಿ ಕುವೆಂಪು ಅವರ ಎಲ್ಲಾದರೂ ಇರು ಎಂತಾದರೂ ಇರು ಅನ್ನೋಂಥ ಗೀತೆಯನ್ನು ಹಾಡಿಸಿ ಕನ್ನಡಿಗರಲ್ಲಿ ರಸ ರೋಮಾಂಚನವನ್ನು ಉಂಟು ಮಾಡಿದಂಥವರು ಶ್ರೀ ಅಶ್ವಥ್ ಅವರು. ಬಹುಶಃ
ಅಂದ್ರೆ ಅದೊಂದು ಸಂಗೀತದ ಅನಂತತೆ. ಆ, ಸಾವಿರದ ಒಂಬೈನೂರ ಅರವತ್ತನೇ ದಶಕವನ್ನು ಪಿ ಕಾಳಿಂಗರಾವರವರು ಆಳ್ತಾರೆ. ಅದೊಂದು ಸುವರ್ಣ ಕಾಲ. ಜನಪದದಿಂದ ಭಾವಗೀತೆಗಳ ಕಡೆಗೆ ಒಂದು ಅದ್ಭುತ ತಿರುವನ್ನು ತೆಗೆದುಕೊಂಡು ಇದನ್ನು ಪ್ರಫುಲ್ಲಗೊಳಿಸುವತ್ತ ಅವರು ಮನಸ್ಸು ಮಾಡ್ತಾರೆ, ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸವನ್ನು. ಅರವತ್ತನೇ ದಶಕ ಅವ್ರದ್ದಾದರೆ ಎಪ್ಪತ್ತನೇ ದಶಕ ನಮ್ಮ ನಮ್ಮ ಅನಂತ ಸ್ವಾಮಿಯವರು. ಅನಂತ ಸ್ವಾಮಿಯವರು ವಿಶೇಷತೆ ಏನು ಅಂತಂದರೆ, ಅದುವರೆಗೂ ಸುಗಮ ಸಂಗೀತ ಶಾಸ್ತ್ರೀಯ ಸಂಗೀತದ ಒಂದು ಭಾಗವಾಗಿತ್ತು, ಅಥವಾ ಅದರ ಉಪವಿಭಾಗ ಅನ್ನುವೋಪಾದಿಯಲ್ಲಿ ಅದನ್ನು ಹಾಡಲಾಗ್ತಾ ಇತ್ತು. ಅದರಿಂದ ಆಚೆಗೆ ತಂದು ಬಯಲಿಗೆ ಬಂದು ಅನೇಕ ಸೂಕ್ಷ್ಮಗಳನ್ನು ಭಾವಗೀತ ಲೋಕಕ್ಕೆ ಅಥವಾ ಭಾವಗೀತ ಅಥವಾ ಸುಗಮಕ್ಕೆ ಸಮರ್ಪಿಸಿ ಒಳನೋಟಗಳನ್ನು ಕೊಟ್ಟು ಹೊಸ ಸ್ಪರ್ಶಗಳನ್ನು ನೀಡಿ ಸುಗಮ ಸಂಗೀತ ಕ್ಷೇತ್ರವನ್ನು ಸಂಪೂರ್ಣ ಸ್ವತಂತ್ರಗೊಳಿಸಿದವರು ನಮ್ಮ ಈ ಸಂಗೀತ ಮಾಂತ್ರಿಕ ಮೈಸೂರು ಅನಂತ ಸ್ವಾಮಿಯವರು.
ನಂತರ ನಮ್ಮ ವೇದಿಕೆಯಲ್ಲಿ ಮಾಡಿ ನಾವು ಗಾಯನವನ್ನು ಇನ್ನೂ ತುಂಬ ತುಂಬ ತುಂಬ.
ಪ್ರೊಫೆಸರ್ ಎ ಡಿ ಶ್ರೀನಿವಾಸ್ ಅವರು. ಕೊಳಲಿನ ಸಹಕಾರವನ್ನು ನೀಡ್ತಾ ಇರುವಂತಹ ಶ್ರೀಯುತ ಪುನೀತ್ ಅವರು. ವೇದಿಕೆಯ ಪರವಾಗಿ ಗೌರವ ಸಮರ್ಪಣೆಯನ್ನ ಮಾಡಲಿದ್ದೇವೆ.
ಹಾಂ, ಎಲ್ಲ ಅಗಲೇ ನಿಂತ್ಕೊಳ್ಳಿ ಸರ್ ದಯವಿಟ್ಟು. ಕರೆಕ್ಟ್ ಇದೆ. ಬನ್ನಿ, ಜಾಗ ಇದೆ, ಬನ್ನಿ ಬನ್ನಿ, ಅಲ್ಲೇ ನಿಂತ್ಕೊಳ್ಳಿ, ಅಗಲೇ ನಿಂತ್ಕೊಳ್ಳಿ. ಹಾಂ, ಒಂಚೂರು ಈ ಕಡೆ ಬನ್ನಿ. Okay, ready.
ಮನೆಯ ಮಾಳಿಗೆ ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ, ಮನೆಯ ಮಾ.
ನಾನು ನೀನು ಆನು ತಾನು ನಾನು ನೀನು ಆನು ತಾನು.